ಹುಲಿ ಉಗುರು ಕಿತ್ತರ ಮಹಾನ್ ದೊಡ್ಡ ಅಪರಾಧ ಅಂತ, ಅದೇ ಗೋಮಾತೆಗಳನ್ನು ಕಡದ್ರ ಅದು ಅಪರಾಧ ಅಲ್ಲ ಅಂತ.
ಬಿಡಲೆ, ಅರ್ತಿರ್ಲಾರ್ದ ಲೋಕ ನಡಿ.
ಸುಟ್ಟಿದೆ ಬಾಳಬೇರು, ಕಾಯೋರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೀರು.
ಹಲೋ, ಹ್ಞೂ ನಮಸ್ಕಾರ ರೀ ಬೆಂಗಳೂರು ಮಂದಿಗೆ.
ಹಾ ಮಚ್ಚ ನಮಸ್ಕಾರ.
ಏ ಹೊಂಟಿದಿಲ್ಪ ದಸರಾ ಹಬ್ಬಕ್ಕೆ ಸರಿ?
ಏ ಇಲ್ಲ ಅಲ್ಲೇ ಕಂಪ್ನಿ ಸುಟ್ಟಿ ಕೊಟ್ಟಿಲ್ಲ, ಬರ ಡೌಟ್ ಅದ.
ಹೌದು. ಏ ಮತ್ತಕಿ ನಿಮ್ ಪೋರಿ ಬಂದಾಳ ಅಲ್ಲೇ ಪೂಜಾ?
ಏ ಕರೆ ಹೇಳಿ, ಯಾವ ಬಂದ ಪಕ್ಕ ನೋಡಿದಿ?
ಏ ಹ್ಞೂ ಅಲ್ಲೇ ಮುಂಜಾನೆ ಸಂಡಸ್ಕೋಬೇಕಾದ್ರ ನೋಡಿನಾಕಿ ಮನ್ಯಾಗ ನೀರ್ ತುಂಬಲತ್ತೇಳು.
ಏ ಅಂದ್ರ ಪಕ್ಕ ಹಬ್ಬಕ್ ಬರ್ತೀನಿ.
ಏ ಮತ್ತ ಕಂಪ್ನಿ ಕೆಲ್ಸ ಅಂದಲ್ಲ ಅಲ್ಲೇ ಮತ್ತ?
ಏ ಕಂಪ್ನಿ ಕೆಲ್ಸ ಆಡ್ರ ಸಲ ನಂಗ್ ಪೂಜಾ ಬೇಕು, ಬರ್ತೀನಿ ಪಕ್ಕ ಹಬ್ಬಕ್ಕ.
ಹಾ ಆಯ್ತಾಯ್ತು, ಬಾ ಬಾ ಬಾ.
ಅಣ್ಣ ಇವತ್ತು ಇಂಡಿಯಾ ಬಾಂಗ್ಲಾ ಮ್ಯಾಚ್ ಅದ, ಯಾವ್ದು ಗೆತ್ತದ?
ಈ ಇಂಗ್ಲಿಷ್ ಕನ್ನಡದಾಗ ಏನಂತಾರ?
ಆಂಗ್ಲ ಅಂತೀವಿ.
ಅಂತ ಆಂಗ್ಲದವರಿಗೆ ನಾಯಿ ಹೊಡ್ದಂಗ್ ಹೊಡಿತೀವಿ, ಬಾಂಗ್ಲಾದವ್ರು ಇಟ್ಟದವ್ರು.
ಅಣ್ಣ, ಈ ಲಗ್ನ ಆದ ಬಳಕ ಹುಡುಗಿಯರು ಜಗಳ ಮಾಡಿದ್ರಂದ್ರ ತವ್ರ ಮನಿಗೆ ಹೋಗ್ತಾರ. ಈ ಗಂಡದೇರೆಲ್ಲ ಹೋಗ್ಬೇಕಣ್ಣ?
ಅವ್ರು ತವ್ರ ಮನೆಗೆ ಹೋಗ್ಬೇಕಲ್ಲ.
ಅವ್ರದೇ ತವ್ರ ಮನೆ ಇರ್ತಾವ ಅಣ್ಣ.
ಯಾಕಿಲ್ಲ ಏನು ಅಲ್ಲಿ ಸಂಗಂಬಾರ. ಏ ನೀ ಎಲ್ಲಿ ಹೊಂಟಿ?
ಅಣ್ಣ ನಾನು ಹೇಳ್ತೀನಿ ಬಿಟ್ಟು ಹೇಳ.
ಇರೋ, ನಾನು ಬರ್ತೀನಿ.
ಈಗ ಚಲೋ ಐತ್ ನೋಡ್ರಿ ತಿಂಡಿ ಮ್ಯಾಚ, ಇಂಡಿಯಾ ವರ್ಸಸ್ ಪಾಕಿಸ್ತಾನ.
ಹೌದು ಅಲ್ಲಿ.
ಹಾ, ಪಾಕಿಸ್ತಾನದವ್ರು ಮಾಡಿದ ಕರ್ಮ, ಅವ್ರ ಎದುರಾನ್ ರೋಹಿತ್ ಶರ್ಮಾ.
ವಾ,
ಅವ್ರ ಕಡೆ ಇಮಾ ಮುಲ್ಲು, ನಮ್ ಕಡೆ ಗುತ್ತನ್ ಕೇಳ್ರ ಹುಲ್ಲು.
ಅಣ್ಣ ಎಲ್ಲ ಬೇಡ, ಒಂದೇ ಮಾತನ್ನ ಹೇಳ್ಬಿಡು.
ನೋಡ್ರಿ, ಹೇಳಕ್ ಏನದ, ನಾವು ನಿಮಗೆ ಹೇಳೋದ್ ಒಂದೇ, ವಿರಾಟ್ ಕೊಹ್ಲಿನೇ ನಿಮ್ ತಂದೆ.
ಬೆಂಗಳೂರು ಮಂಗಳೂರು ಮಾರ್ಗದಲ್ಲಿ ಬಸ್ ಪಲ್ಟಿ, ನಾಲ್ಕು ಜನರ ಸಾವು.
ಏ ಅಣ್ಣ ಪೇಪರ್ ಉಲ್ಟಾ ಹಿಡಿದ್ರೆ ಸೀದಾ ಹಿಡಿ.
ಅಚಾನಕ್ ಪಲ್ಟಿಯಾದ ಬಸ್ಸು ಸೀದಾಗಿ ನಾಲ್ಕು ಜನರು ಬಚಾವು.
ಯಾಕ ಬ್ಯಾಸ್ರ ಹೊಡ್ಲಕ್ ನೋಡು.
ಬಾ ಅಣ್ಣ, ಚಾ ಯಾಕ್ರ ಚಾ ಸಿಗರೇಟ್ ಹೊಡಮಿ.
ಏ ನಡಿಯಪ್ಪ ಅವನವನ. ಏ ನಿಲ್ಲೇ ಕುಂದ್ರ ನಾವು ಸಿಗರೇಟ್ ತೊಗೊಂಬರ್ತೀನಿ. ಏ ಒಂದ್ ಸಿಗರೇಟ್ ತಾ.
ಏ ಓ ಅಲ್ಲೇ ಯಾರಿಗ್ರ ದೊಡ್ಡವ್ರಿಗೆ ಕರ್ಕೊಂಬ.
ಏ ಉಸ್ಸಳ ಮಗನೇ, ನಿನ್ನಂತಾರ ಮಕ್ಕಳವ್ರೆ ನಿನ್ನ ಅವನ ಸಿಗರೇಟ್ ತಾ.
ಯಾಕೋಣ ನೀ ಯಾವ ಹುಡುಗಿರಿ ಲವ್ವೇ ಮಾಡಲ್ಲ?
ಹುಡುಗಿಯರೆಲ್ಲ ಸರಿ ಇಲ್ಲ, ಅವರೆಲ್ಲ ಕೈ ಕೊಡ್ತಾರ.
ಹಂಗಿದ್ರೆ ನೀ ಯಾವ್ದಾರ ಹುಡುಗಂಗ್ ನೋಡ್ಕೋ. ಅಪ್ಪ ಅಂತೂ ಇಂತೂ ಶ್ರೀಲಂಕಾಕ್ ಬಂದಿವಪ್ಪ.
ಏ ಸ್ವಲ್ಪ ತಗೋ. ಅಲೇ
ಏ ಏನ ಶ್ರೀಲಂಕಾಕ್ಕೆ ಶ್ರೀಲಂಕಾಕ್ ಬಂದೀವಿ.
ಏಯ್ ನಿನ್ನ ಅವನು ಶ್ರೀಲಂಕಾ ಅಲ್ಲ, ನಿನ್ನ ಅವನು ಯಲಂಕಾದಿದು.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಏನ್ ಕೆಲಸ ಮಾಡ್ತೀರಿ ಅಣ್ಣ ನೀವು?
ಹೋಲ್ ಬಿಡ್ರಿ ಅಣ್ಣ, ಹತ್ತೊಂಡ್ ಏನ್ ಮಾಡ್ತೀರಿ ನೀವು?
ಓ ಹೇಳ್ರಿ, ಏನ್ ಕೆಲಸ ಮಾಡ್ತೀರಿ ನೀವು?
ಏ ಹೋಲ್ ಬಿಡ್ರಿ ಅಣ್ಣ, ಹೇಳಂತದೇನ್ ಮಾಡಲ್ಲ.
ಓ ಹೇಳ ಮಾರ, ಏನ್ ಕೆಲಸ ಮಾಡ್ತೇನ್ ಪಾಲ್ತು ತಿರ್ಗಾಡ್ತೆ?
ನೋಡೋಣ, ಹಸುವಾದ್ರ ಹೊಟ್ಟೆ ತುಂಬ ಊಟ ಮಾಡ್ತೀನಿ, ನಿದ್ದೆ ಬಂದ್ರ ಕಣ್ ತುಂಬ ನಿದ್ದೆ ಮಾಡ್ತೀನಿ.
ಹ್ಮ್ ಹ್ಮ್
ಹಿಂಗ್ ಜಾಸ್ತಿ ಅವನ ಬಂದ್ ತಲೆ ಇಡ್ಲತ್ತಲ್ಲ, ನಾಯಿ ಗುಡ್ದಂಗೆ ಹೊಡಿತೀನಿ. ಆರಾಮದ ನೋಡ್ ಲೈಫ್. ಹಾ
ಏನು ಅಣ್ಣ, ಪೆಟ್ರೋಲ್ ಹಾಕ್ತಾರ ಡೀಸೆಲ್ ಹಾಕ್ತಾರ, ಆ ನಮ್ಮನ ಮ್ಯಾಲ ಹೋಗ್ತದಲ್ಲ.
ಏ ಪಂಕ ಇರ್ತದಲ್ಲ ಮ್ಯಾಲ.
ಏ ಪಂಕ ಏನ ನಮ್ಮ ಮನ್ಯಾಗ ಅದ.
ಹಾ ಏನ್ ಬೇಕ್ರಿ?
ಏ ಹೋಗಿ ನೋಡ್ಕೊಂಬರೋ.
ಈಗ ರೀ.
ಏಯ್ ಇಲ್ಲಂದ್ರ ಕುಡ್ಲಕ್ ತಂದೆ ಏನ್ ಜಳಕ ಮಾಡಕ್ ತಂದೆ? ಹೋಗ್ ಒಂದ್ ಅರ್ಧ ಲೀಟರ್ ತಂಬ ಹೋಗ. ಎಲ್ಲಿದ್ ಬರ್ತಾನ ಲೇವ?
ಜೀವನದಾಗ ಖುಷಿನೇ ಇಂಪಾರ್ಟೆಂಟ್ ಅಲ್ಲ, ಯಾವತ್ತು ಖುಷಿ ಬಗ್ಗೆನೇ ಯೋಚನೆ ಮಾಡೋದು ಅಲ್ಲ. ಪ್ರೀತಿ, ಪಲ್ಲವಿ, ಇನ್ನೂ ಭಾಳ ಮಂದಿ ಚಂದ ಅದಾರ.
ನನ್ನ ಮಗಳಗ ಬಂದ ಕುಂತೈತೋ ಕರಿ ಹೆಗ್ಗಣ, ಇದರಂಗ್ಯಾರಿಲ್ಲೋ ಇದು ಎಂತ ಹಸಿ ಹೆಣ, ಗೆಳೆಯರು ಅಂತರ.
ಓ ಎಣ್ಣೆದ ಕಡೆದನ್ರಿ?
ಹಾ ರೀ.
ಆಯ್ ರೀ, ಬರ್ಕೋರಿ ನೂರ ಒಂದ್ ರೂಪಾಯಿ.
ಹೆಸರು ಹೇಳ್ರಿ ಸರ್.
ಸಿದ್ದು ಸುಗೂರ್ ಆಫೀಸೇ ಅಲ್ಲ.
ಇಲ್ ಬಾ ಹುಚ್ಚೋಣ ಮಗನೇ, ನೀನ್ ಇನ್ಸ್ಟಾಗ್ರಾಮ್ ಐಡಿ ಕೇಳತ್ತಿಲ್ಲ, ನಿಮ್ಮ ಅಪ್ಪ ನಿನ್ನ ತೊಟ್ಟಲ್ದಾಗ ಇಟ್ಟಿದ್ದ ಹೆಸರು ಹೇಳು.
ಸಿದ್ದು ಸುಗೂರ ನೂರ ಒಂದ್ ಬರ್ಕೋ.
ನಡಿ, ತಂದಿ ಬಿಟ್ಟು ಮಂದಿ ಹೆಸರು ಹೇಳ್ತಾವ ಮಕ್ಕಳು.
ಏ ಅಣ್ಣ, ನನಗೊಂದು ಸ್ವಲ್ಪ ವಿಮಲ್ ಕೊಡ.
ಏ ಹೋಗಲ್ಲ, ಸ್ವಲ್ಪ ಅದು ನನಗೆ ಸಾಲಲ್ಲ.
ಸ್ವಲ್ಪ ಕೊಡ.
ಏ ಇಲ್ಲ ಆಗಲ್ಲ,
ಸ್ವಲ್ಪ ಹಾ
ಸ್ವಲ್ಪ ತಗೋಬೇಕು ನೋಡು. ಅಲ್ಲೇ ಬೋಸಡಿಕೆ ಸ್ವಲ್ಪ ಒಂದು ಪೂರನೇ ಖಾಲಿ ಮಾಡ್ದಲ್ಲ.
ಯಾಕೆಂಬಿಟ್ಟ ಅಣ್ಣ?
ನೀನು ಅವ್ನು ಬರೇ ಉದ್ರಿ ಸುಳೆ ಮಕ್ಕಳು
ಏ ಅಣ್ಣ, ನಿನಗೆ ಹತ್ತು ರೂಪಾಯಿ ಎರಡು ಕೊಡ್ತೀನಿ, ಎರಡು ಕೊಡ್ತೀನಿ, ಎರಡು ಕೊಡ್ತೀನಿ.
ತುಂಬ ಹೋಗ್ ಮೊದ್ಲು ಹೋಗ್.
ಏ ಹುಡುಗರೇ, ಈ ಕಡೆ ಫ್ರೀ ನೀರ್ ಹಂಚ್ಲತ್ತಿರ್ತಾರ, ಈ ಕಡೆ ಫ್ರೀ ಬೀರ್ ಹಂಚ್ಲತ್ತಿರ್ತಾರ, ನೀವ್ ಯಾಕಡೆ ಹೋಗ್ತೀರಿ? ಅಜ್ಜ, ನಾನು ಹೆಂಡತಿನ ಭಾಳ ಜೀವ ಮಾಡ್ತೀನಿ, ಆಕಿ ಕಣ್ಣ ಕಣ್ಣಿಟ್ಟು ನೋಡ್ಕೋತೀನಿ, ಚಲೋ ಶಿಕ್ಷಣ ಕೊಡಿಸಿ, ಚಂದ ಓದಿಸಿ, ಮುಂದೊಂದು ಒಳ್ಳೆ ಜಾಬ್ ಕೊಡಿಸ್ತೀನಿ ಆಕಿ.
ಅಣ್ಣ. ಹಂಗೆ ಒಂದ್ ಚಲೋ ಮನಿ ನೋಡ್ರಿ, ಲಗ್ನ ಮಾಡ್ಕೊಡಲ್ಲ ಅಣ್ಣ.
ರೀ ನಮ್ಮ ದೋಸ್ತ ಎಷ್ಟು ಶ್ರೀಮಂತಾನಂದ್ರಲ್ಲ, ಭಾಳ ಶ್ರೀಮಂತಾನ. ಇವನಿಗೆ ಫೋನ್ ಹಚ್ದಾಗಲ್ಲ ಬಿಜಿ ಅಂತ ಹೇಳಕ್ಕ ಒಬ್ಬ ಹೆಣ್ಮಗಳಿಗೆ ಇಟ್ಕೊಳ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ರೀ ಮಲಕ್ರಿ, ಆರಾಮ?
ಆರಾಮ್ ನೋಡ್ರಿ, ನೀವು ಆರಾಮಲ್ಲ?
ಹಾ ಆರಾಮ್ ನೋಡ್ರಿ.
ಏನಾರ ತರ್ಸ್ಲಾ ಹೆಂಗ?
ಚಾ ತರ್ಸ್ರಿ.
ಚಾ ಏನ್ರಿ, ಎಲ್ಲ ಹೊಸ ಮಂದಿ ಕುಡಿತಾರ, ಚಾ ಬಿಟ್ಟು ಬೇರೆ ಏನಾರ ಹೇಳ್ರಿ.
ಆಕಳು ಉಚ್ಚಿ ತರ್ಸ್.
ಅಣ್ಣ, ನೀನು ಹೇಳೋದು ನಿಜ ಐತಾ?
ಹಾ ಅಣ್ಣ, ಬೇಕಾದ್ರೆ ಚೆಕ್ ಮಾಡಿ ನೋಡಿ.
ಅಣ್ಣ, ಫಸ್ಟ್ ನನ್ನ ಹೆಂಡ್ತಿದ್ದಾಳೆ, ನೆಕ್ಸ್ಟ್ ನನ್ನ ಫ್ರೆಂಡ್ ಇದ್ದಾನೆ.
ಹಾ ಹಾ, ನಾನು ಹೇಳಿಲ್ವಾ, ನಿನ್ನ ಹೆಂಡ್ತಿನೂ ಯಾವತ್ತೂ ಕೈ ಬಿಡಲ್ಲ, ನಿನ್ನ ದೋಸ್ತನು ಯಾವುದೇ ಸಮಯದಲ್ಲೂ ಕೈ ಬಿಡಲ್ಲ.
ದೋಸ್ತ, ನನ್ನ ಫ್ರೆಂಡೇ ನನ್ನ ಹೆಂಡ್ತಿನ ಓಡಿಸ್ಕೊಂಡು ಹೋಗಿದ್ದಾನೆ.
ಏ ಬಂದ್ ಕರೋ ವಿಡಿಯೋ, ಬಂದ್ ಕರ್, ಬಂದ್ ಮಾಡಿ ಬಂದ್ ಮಾಡಿ. ಏ ಶೇರ್ ಮಾಡಬೇಡ್ರಿ, ಯಾರು ಶೇರ್ ಮಾಡಬೇಡ್ರಿ, ಸುಳ್ಳದಿದೆಲ್ಲ.
ಹುಳಿ ಏಟ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗಲ್ಲ. ನಾನು ಬಯೋದ್ನ ಈ ಸುಳಮಗ ತಪ್ಪು ಅಂತ ತಿಳ್ಕೊಂಡ್ರೆ ಇವ್ನು ಯಾವತ್ತೂ ಉದ್ಧಾರ ಆಗಲ್ಲ.
ಏ ಅಣ್ಣ, ಈ ಮನೆ ನಂದೇ ನೋಡು.
ಹಾ ಹೌದಾ?
ಹಾ.
ಓ ಅಂಕಲ್, ಈ ಬೋಸುಡಿ ಮಗ ನಿಮ್ಮ ಮಗನೇನ್ರಿ? ಅಣ್ಣ, ಜೀವನದಾಗ ಉದ್ಧಾರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಣ್ಣ?
ಚಿಲ್ಲರ್ ಕೆಲಸ ಮಾಡೋದ್ ಬಿಡ್ಬೇಕಲ್ಲ.
ಮತ್ ಬಿಡು.
ಏ ಅಣ್ಣ, ಇಲ್ಲಿ ನೀರಿನ ಟ್ಯಾಂಕ್ ಎಲ್ಲಿ ಬರ್ತಾವ ಅಣ್ಣ?
ಹಾ ಎಲ್ಲಿ?
ಏನ?
ಇಲ್ರಿ ನೀರಿನ ಟ್ಯಾಂಕ್.
ಏ ಅಣ್ಣ, ಟೊಮೆಟೊ ಆಗ್ಯದ?
ಹಾ ಮೂರಾಗ್ಯದ.
ಇಲ್ಲ ಅಣ್ಣ, ದಿನ ರಾತ್ರಿ ಮೂರು ತನ ಇಲ್ಲ ಕುಂದಿರ್ತಲ್ಲ, ನಿಮ್ ಮನ್ಯಾಗ ಯಾವನ ಹೇಳವನ ಕೇಳ ಅನ್ನ ಇಲ್ಲ.
ಇಲ್ವಾ?
ಹೇಳ.
ಟೈಮ್ ಎಟ್ಟಾಗದ?
ಮೂರಾಗ್ಯದ.
ನಿನಗೆ ಹೇಳೋ ಕಡಿಮೆ ಬೋಸಡಿಕೆ.
ಏನೋ ಅಣ್ಣ, ಸಾಲಿ ಬಾಳ್ ಕಲ್ತಂತಲ್ ನೀ.
ನಿನ್ನ ಅವನು ಪೂರಾ ತಾಲೂಕದಾಗ ನನ್ನ ಟ್ಯಾಮಗನು ಕಲ್ತಿರಲ್ಲ, ಶರಣು ಪಾಟೀಲ್ ಡಬಲ್ ಡಿಗ್ರಿ ಅಂತಾರ ನನಗೆ.
ಎರಡ್ ಡಿಗ್ರಿ ಮುಗಿಸಿದ ಅಣ್ಣ ನೀ?
ಇಲ್ಲ, ಒಂದೇ ಡಿಗ್ರಿ ಎರಡು ಸಲ ಮುಗಿಸೀನಿ.
ಏ ಏನು ಅಣ್ಣ, ನಿಮ್ ಓಣೆ ನಾಯಿ ನಾ ನೋಡಿದ್ರೆ ಬಗೋತಲ್ಲ.
ಅದ ಹಂಗೆ ಅಲ್ಲ, ಒಂದ್ ಓಣಿ ನಾಯಿ ಕಂಡ್ರೆ ಇನ್ನೊಂದ್ ಓಣಿ ನಾಯಿಗೆ ಆಗ್ಬರಲ್ಲ.
ಅಣ್ಣ ಇವತ್ತು ಯಾಡೆ?
Love day, love day, happy Valentine's day.
ನಿನ್ನೆ ಮೊನ್ನೆ ಟೆಡ್ಡಿ ಡೇ, ನಿನ್ನೆ ಪ್ರಾಮಿಸ್ಡ್. ಏ ಅಣ್ಣ ಇವತ್ತಾಡೆ
ಸುಮ್ಮಗ ಲವ್ ಡೇ.
ಏ ಉಸುಳ ಮಂಗಲ ಎಂತ ಬಟ್ಟಿ ಕೊಡ್ತಾವಲೆ?
ಯಾಕ್ರಿ ಅಂಕಲ್ ಏನಾಗದ?
ಅವ್ನ್ ಚಡ್ಡಿ ತೂತ್ ಬಿದ್ದಾವಲೆ, ಎಂತ ಕೊಟ್ಟಿದಿ?
ಅಲ್ರಿ ಅಂಕಲ್, ದನ ತಿನ್ನಂಗ್ ತಿಂದ್ ಎಲ್ ಬೇಕಲ್ಲೇ ಊಸ್ ಹೊಡೆದ್ರ ಮತ್ತೆ ಚಡ್ಡಿ ತೂತ್ ಬಿಡಾರ್ದೆ ಮತ್ತೇನ್ ಬೀಳ್ತಾವ?
ಪರ್ಸನಲ್ ವಿಷಯ ಬಾ, ನೀನ್ ಎದಕ್ ಮಾತಾಡ್ತದಲ್ಲ?
ನೀವ್ ಯಾಕಂಗಲ್ಲ ತೆರಿ, ಅವ್ ಅರಬಿ ಇರ್ತಾವ ಮತ್ತ ತೂತ್ ಬೀಳ್ತಾವ ಮತ್ತ.
ತೂತ್ ಬಿಲ್ಲಾರ ಚಡ್ಡಿ ಕೊಡ್ ನನಗ.
ನಂಬಲ್ಲಿ ಎಲ್ಲಸು ಅರಬಿ ಅವ್ರಿ, ರಬ್ಬಲ್ದು ಯಾವ ಇಲ್ಲ. ಹೋಗ್ರಿ ಬೇರೆ ಕಡೆ
ಬೇರೆ ಬೇರೆ ಕಳ್ಸ್ಬೇಕು. ಎಲ್ಲಿ ಯಾಕೆ
ಆಯ್ತು. ಕುಂದು ನೋಡ್ ಕಬ್ಬನು ಸಿಲುಕಿ ಇದ್ದಂಗ ತೂತ್ ಬಿಡಾರ್ದೆ ಮತ್ತೇನ್ ಬೀಳ್ತಾವ? ನಮಸ್ಕಾರ ಸರ್, ಏನ್ ಬೇಕ್ರಿ?
ಏನದ ನಿಮ್ ಬಲ್ಲಿ?
ನಂಬಲ್ಲಿ ಬಾಳ ದೊಡ್ಡ ದೊಡ್ಡ ಸರ್, ಅವ್ ನಿಮ್ಗೆ ದಕ್ಕಲ್ರಿ. ಇದ್ರಾಗ ಏನದ ನೋಡ್ರಿ ಸರ್.
ಇದ್ರೊಳಗೆ ಏನೂ ಇಲ್ಲ.
ಅದ್ರಾಗ ಬರದು ಸರ್, ನಿಮಗ್ ಕಾಣಲಾಗದ, ಹೋದ್ರಿ ಜರ ಚಂದ.
ಹಾ ಇರ್ಲಕ್ ಹೋಗು, ಒಂದ್ ಪಿಜ್ಜಾ ತಂಬ ಹೋಗು.
ಯಾವ್ದು ಸರ್? ಮೆಕ್ಸಿಕನ್ ಬೇಕೇನ್, ಇಟಾಲಿಯನ್ ಬೇಕೇನ್, ಪನ್ನೀರ್ ಪಿಜ್ಜಾ ಬೇಕೇನ್, ಮತ್ತೆ ಯಾವ್ದು ಬೇಕು ಹೇಳ್ರಿ?
ಒಂದ್ ಹದಿನೈದು ಇಪ್ಪತ್ತು ರೂಪಾಯಿ ಯಾವ್ದು ಅದನ್ನ ತಂಬರೋ.
ಹುಚ್ಚುಳ ಮಗನೇ, ಮನಿಗೂ ಕಟ್ರೊಟ್ಟಿ ಮಸಾಲೆ ಹಿಡಿತೀನಿ ನೀ.
ಎಲ್ರೂ ಪ್ರೀತಿ ಬಗ್ಗೆನೂ ಇಷ್ಟು ಕನ್ಸನ್ನಿರೋ ನೀವು ನಿಮ್ ಪ್ರೀತಿನ ಯಾಕ್ ಬಿಟ್ಕೊಟ್ರಿ?
ನಾ ಏನ್ ಬಿಟ್ಕೊಟ್ಟಿಲ್ಲ.
ಅಗ್ನಿ ತಿಂಡಿಗೆ ಬಂದ್ ಬಿಟ್ಟು ಹೋಗ್ಯಾಳ.
ಅಣ್ಣ, ನಮ್ಮ ಮನೆ ಲವ್ ಮ್ಯಾರೇಜ್ ಮಾಡ್ಲಕ್ ರೆಡಿ ಆಗ್ಯಾರ.
ಚಲೋ ಐತ್ಲೋ, ಮತ್ ಮಾಡ್ಕೋ.
ಆದ್ರ ನಾನು ಲವ್ ಮಾಡ್ಲಕ್ಕೆ ಯಾರು ರೆಡಿ ಇಲ್ಲ.
ಯಾಕಲ್ಲೇ ಮಗ, ಏನಾಗ್ಯದ?
ಏನ್ ಮಾಡ್ತಲೆ ಮಗ, ನಮ್ ಪ್ರೀತಿ ಬರೀ ಮೋಸನೇ ಸಿಗ್ತದ.
ಹ್ಞೂ, ನಮ್ ಪ್ರೀತಿಯಾಗ ಏನ್ ಗೌರ್ಮೆಂಟ್ ಜಾಬೇ ಸಿಗ್ತದ ನೋಡು.
ನನ್ ಬದುಕು ಹೀಗಾಗುತ್ತೆ ಅಂತ ನಾನು ಯೋಚನೆ ಮಾಡಿರ್ಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು. ಒಂದು ಮುದ್ದಿನಂತ ಮಗು, ಎರಡು ಮಿಂಡ್ರಿ ಹುಟ್ಟಿದ ದೋಸ್ತರು, ಎಲ್ಲವೂ ಚೆನ್ನಾಗಿ ನಡೆದಿತ್ತು. ಆದರೆ ವಾರದ ಬಡ್ಡಿ ನನ್ನ ಜೀವನವನ್ನೇ ನಾಶ ಮಾಡಿತು. ವಾರದ ಬಡ್ಡಿ ಮಾಡದಿರಿ,
ಮಾಡಲು ಬಿಡದಿರಿ.
ಇನ್ನು ಯಾವುದೂ ಮೊದಲಿನ ತರ ಇರಕ್ಕಾಗಲ್ಲ. ತಂಬಾಕು.
ಏ ಅಣ್ಣ, ಸ್ವಲ್ಪ ಕುಡಿಯೋದು ಕಮ್ಮಿ ಮಾಡು ಅಣ್ಣ.
ಏ ಕುಡಿಯೋದ್ ಪೂರ ಕಮ್ಮಿ ಮಾಡಿ ನೋಣ, ಹಿಂಗೆ ಯಾರನ್ನ ಫೋರ್ಸ್ ಮಾಡಿದ್ರೆ ಇಟ್ಟೆ ಹೆಚ್ಚಿ ಕುಡಿತೀನಿ.
ನಿನಗೆ ಯಾವ ಫೋರ್ಸ್ ಮಾಡ್ತಾನೋ ಅಣ್ಣ ಕುಡ್ಲಿಕ್ಕೆ?
ಇವ್ನಿಗೆ ಫೋರ್ಸ್ ಮಾಡ್ಲಕ್ಕೆ ಇಟ್ಕೊಂಡು.
ಲೇ ಏನ್ ಚಳಿಯಾಗಲಿ ಅವ್ನು ಸಾಕಾಗ್ಯದ.
ಅಯ್ಯಪ್ಪ, ಕುಡ್ಸಕತ್ತದ್ರಿ, ಏನ್ ಮಜಾಕ್ ಮಾಡ್ತೀರಿ ನೀವು?
ಹುಚ್ಚದಲೆ, ಚಳಿಗಾಲದ ತಂಡಿಡ್ಲಾತದ.
ಯಾರ ಹೇಳಾರ್ರಿ ಬ್ಯಾಸ್ಗೆ ಅದ?
ಏ ನವ್ನ ಚಳಿಗಾಲ ಅದಲೆ ಹುಚ್ಚ.
ಬ್ಯಾಸ್ಗೆ ಆದ್ರಿ.
ಏ ಚಳಿಗಾಲ ಅದು. ಏ ಏ ಚಳಿಗಾಲ ಅದು.
ಬ್ಯಾಸ್ಗೆ ಆದ್ರಿ.
ಏ ದೊಡ್ಡರ್ ಕರಿ ನೋಡಮ್.
ಕರೆಂಬ್ರೆ ದೊಡ್ಡರಿಗೆ ಅಣ್ಣ ಬರ್ರಿ ಇಲ್ಲಿ. ಇದು ಚಳಿಗಾಲ ಅದ ಬ್ಯಾಸ್ಗೆ ಅದ ಹೇಳ್ರಿ ನೀವೇ.
ಏನ್ ಆಪ್ಸೋಳ್ ಮಕ್ಳು ಇರ್ಲಿ, ಮಳೆಗಾಲ ಅದ ಇದು.
ಯಾಕ್ಲೇ ಒಬ್ನೇ ಕುಂತ ಏನ್ ವಿಚಾರ ಮಾಡತ್ತಿ?
ಏನಿಲ್ಲ, ಈ ಏರೋಪ್ಲೇನ್ ಏಟ್ ಎವರೇಜ್ ಕೊಡ್ತದ ಅದೇ ತಿಳಿಯಲಾಗದ.
ಯಾಕೆ ತಗೋಬೇಕಂತ ಮಾಡಿದ್ಯಾ?
ಏ ಇಲ್ಲ, ನಮ್ಮ ಹೊಲ್ದಾಗ ಗಳೆ ಹೊಡೆನಿಗೆ ಇಸ್ಕೊಡ್ಬೇಕಂತ ಮಾಡೀನಿ.
ಏ ಮಾಮ, ಯಾವಾಗ ಬಂದೆವು?
ಈಗ ಜಸ್ಟ್ ಬಂದಿಲ್ಲ.
ಎಲ್ಲೋಗಿದ್ದೋ ಇಷ್ಟ ದಿನ?
ನಮ್ಮ ಹುಡುಗಿ ಗಿಟಾರ್ ಅಂದ್ರೆ ಇಷ್ಟ, ಅದಕ್ಕೆ ಕಲ್ಯಾಕ್ ಹೋಗಿದ್ದೆ.
ಏ, ನಿಮ್ ಹುಡುಗಿ ಮ್ಯಾರೇಜ್ ಅದ ಇವತ್ತಲ್ಲಿ.
ಗೊತ್ತದ, ಅದಕ್ಕೆ ಬಂದಿನಿ, ಅಲ್ಲಿಗೆ ಹೊಂಟೀನಿ.
ಯಾಕ?
ಕಲ್ತಿದ್ ವಿದ್ಯೆ ವೇಸ್ಟ್ ಆಗ್ಬಾರ್ದಲ್ಲ, ಹೋಗಿ ಬಾರಿಸಿ ಬರ್ತೀನಿ.
ನಾ ಅಂದಾಕಿ ನನ್ನ ಹಿಂದ ಮೆರಿಬೇಡ ಹುಡುಗಿ ನನ್ನ ಮುಂದ.
ಯಾಕ್ಲೆ ಏನಾಯ್ತು ಹಿಂಗ್ ಕೂತಿದಿ?
ಯಾಕೆಲ್ಲ ಬಾರ್ಲೆ, ನಿನ್ನೆ ನನ್ನ ಮದ್ವೆ ಎಲ್ಲ ಮುರಿದು ಬಿತ್ತು ಹಾಳಾಗಿ.
ಯಾಕೇನಾಯ್ತು?
ಏನಿಲ್ಲಲೇ, ನಾನು ಒಂದು ಹುಡುಗಿನ ಲವ್ ಮಾಡ್ತಿದ್ದೆ. ಅವ್ರ ಮನೆಗೆ ಅವಳು ಹೇಳಿ ಒಪ್ಸಿದ್ಲು, ನನ್ನ ಮನೆಗೆ ನಾನು ಹೇಳಿ ಒಪ್ಸಿದ್ದೆ. ಇನ್ನೇನು ಜನ ಎಲ್ಲ ಕಲ್ತಿದ್ರು, ಇನ್ನೇನು ತಾಳಿ ಕಟ್ಬೇಕು ಅನ್ನೋದ್ರಾಗ ಎಚ್ಚರ ಆಗ್ಬಿಡ್ತಾನ ಅವನು.
ಎಚ್ಚರ ಆಯ್ತು?
ಹ್ಞೂನ್ಲೇ, ಬೆಳಗ ಮುಂಜಾನೆ ಕನಸು ಬಿದ್ದಿತ್ತ.
ಎಲ್ಲಿಂದ ಬರ್ತಿರ್ಲೇ ನಾವು?
ಏನಣ್ಣ ಲವ್ ಸ್ಟೇಟಸ್ ಆಗತ್ತಿ ಏನ್ ಫುಲ್ ಲವ್? ಹುಲಿ ಹಸ್ದ್ರು ಹುಲ್ ತಿನ್ನಲ್ಲ, ನಾವು ಲವ್ ಸ್ಟೇಟಸ್ ಹಾಕಿದ್ರು ಲವ್ ಮಾಡಲ್ಲ.
ಯಾಕಂದ್ರೆ ಉಸುಳ ಮನೆಗೆ ಯಾವ ಬಿಡಲ್ಲ.